ಇತ್ತೀಚೆಗೆ ನೇಹಾ ಅವರ ಕೊಲೆ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಓದುವ ಸಮಯದಲ್ಲಿ ಪ್ರೀತಿ ಪ್ರೇಮ ಅಂತ ಹೋದ್ರೆ ಹೀಗೆ ಆಗೋದು ಅಂತ ಹಲವರು ಮೂಗು ಮುರಿದಿದ್ರು. ಇನ್ನು ಕೆಲವರು ಮಕ್ಕಳನ್ನ ಸರಿಯಾದ ದಾರಿಯಲ್ಲಿ ಬೆಳೆಸಬೇಕು ಅಂತ ಹೆತ್ತವರಿಗೆ ಬುದ್ಧಿ ಹೇಳಿದ್ರು. ಇನ್ನು ಹಲವರು ಹೀಗಾಗ್ಲಿಕ್ಕೆ ಜಾತಿ ಧರ್ಮವೇ ಕಾರಣ ಅಂತ ಹೋರಾಟಕ್ಕಿಳಿದಿದ್ರು. ಇದೆಲ್ಲದನ್ನೂ ಮೀರಿ ನೇಹಾ ಅವರ ಕೊಲೆಯಾದದ್ದು ಮಾತ್ರ ದುರಂತವೇ ಸರಿ ಅಂತ ಇನ್ನೇನು ಎಲ್ಲರೂ ಆ ಪ್ರಕರಣವನ್ನ ಮರೆಯುವ ಸಮಯಕ್ಕೆ ಈಗ ಕೊಡಗಿನ ಸೋಮವಾರಪೇಟೆಯಲ್ಲಿ ಮತ್ತೊಂದು ಘಟನೆ ಅದೇ ರೀತಿ ಜರುಗಿದೆ. ಇನ್ನೂ ಸರಿಯಾಗಿ ಶಾಲೆಯ ಹೊರತುಪಡಿಸಿ ಹೊರಗಿನ ಜಗತ್ತನ್ನೇ ನೋಡದ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದ ಹುಡುಗಿಯೊಬ್ಬಳು ಈಗ ಬರ್ಬರವಾಗಿ ಕೊಲೆಯಾಗಿದ್ದಾಳೆ. ಅದು ಕೂಡ ತಾನು ಮದುವೆ ಆಗಬೇಕಿದ್ದ ಹುಡುಗನಿಂದಲೇ ಅಂದ್ರೆ ನೀವು ಈ ವಿಷಯವನ್ನ ನಂಬಲೇಬೇಕು. ಅಸಲಿಗೆ ಇನ್ನು ಹತ್ತನೇ ತರಗತಿ ಓದ್ತಾ ಇರುವಾಗಲೇ ಈ ಹುಡುಗಿ ಮದುವೆ ಆದ್ರೂ ಯಾಕಾಗ್ಬೇಕು? ಇಲ್ಲಿ ಪ್ರೀತಿ ಪ್ರೇಮ ಅಂತದ್ದೇನಾದ್ರೂ ನಡೆದಿತ್ತಾ? ಶಾಲೆಯಲ್ಲಿ ಓದುವಾಗಲೇ ಇವರಿಗೆ ಇದೆಲ್ಲದರ ಅವಶ್ಯಕತೆ ಇತ್ತಾ ಅನ್ನೋದನ್ನ ನಾವು ಈಗ ಈ ಸ್ಟೋರಿಯಲ್ಲಿ ಹೇಳ್ತೀವಿ. ಹಾಗಾದ್ರೆ ಈ ಹುಡುಗಿ ಯಾರು? ಈ ಹುಡುಗಿಗೂ ಆ ಹುಡುಗನಿಗೂ ಏನ್ ಸಂಬಂಧ? ಈ ಕೊಲೆ ಆಗ್ಲಿಕ್ಕೆ ಮುಖ್ಯವಾದ ಕಾರಣವಾದ್ರೂ ಏನು ಅಂತ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ ಕೇಳಿ. ಅದು ಕೊಡಗಿನ ಸೋಮವಾರಪೇಟೆಯ ಬಳಿಯ ಒಂದು ಚಿಕ್ಕ ಹಳ್ಳಿ. ಅದು ಎಷ್ಟರ ಮಟ್ಟಿಗೆ ಕುಗ್ರಾಮ ಅಂತ ಅಂದ್ರೆ ಆ ಇಡೀ ಊರಿನಲ್ಲಿ ಹತ್ತನೇ ತರಗತಿ ಓದುವ ಹುಡುಗಿ ಇವಳೊಬ್ಬಳೇ ಇದ್ದದ್ದು. ಹೆಸರು ಮೀನಾ. ನೋಡೋಕೆ ಹುಡುಗಿ ಮುದ್ದಾಗಿದ್ಲು. ಇಬ್ಬರು ಅಣ್ಣಂದಿರು ಮೂರು ಜನ ಅಕ್ಕಂದಿರುವ ಮೀನಾ ಇಡೀ ಊರಿಗೆ ಹತ್ತನೇ ತರಗತಿ ಓದ್ತಾ ಇದ್ದಂತಹ ಏಕೈಕ ಹುಡುಗಿ. ಅಷ್ಟೇ ಅಲ್ಲ, ಅವಳು ಓದ್ತಾ ಇರುವಂತಹ ಶಾಲೆಯಲ್ಲೂ ಕೂಡ ಹತ್ತನೇ ತರಗತಿಯಲ್ಲಿ ಇವಳೊಬ್ಬಳೇ ಓದ್ತಾ ಇದ್ಲು. ಹೀಗಾಗಿ ಶಿಕ್ಷಕರೆಲ್ಲರಿಗೂ ಇವಳು ಅಚ್ಚುಮೆಚ್ಚು. ಇವಳೊಬ್ಬಳು ಪಾಸ್ ಆದ್ರೆ ಇಡೀ ಸ್ಕೂಲ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನುವಂತಹ ಒಂದು ಟ್ಯಾಗ್ ಕೂಡ ಸಿಕ್ತಿತ್ತು. ಹೀಗಾಗಿ ಶಿಕ್ಷಕರೆಲ್ಲರೂ ಆಕೆಯನ್ನ ಬಹಳ ಮುತುವರ್ಜಿಯಿಂದ ಓದಿಸ್ಲಿಕ್ಕೆ ಆರಂಭಿಸಿದ್ರು. ಹೀಗಿರುವಾಗ ಕೆಲ ದಿನಗಳಲ್ಲಿಯೇ ಆ ಊರಿನ ಅಕ್ಕಪಕ್ಕದ Omkarappa ಅನ್ನುವ ಒಬ್ಬ ಯುವಕನೊಂದಿಗೆ ಈ ಹುಡುಗಿ ಓಡಾಡ್ಲಿಕ್ಕೆ ಆರಂಭಿಸಿದ್ರು. ಮೀನಾ ಮತ್ತು Omkarappa ಓಡಾಡ್ತಾ ಇರೋದು ಊರಿನ ಹಲವರಿಗೆ ಗೊತ್ತಿತ್ತು. ಜೊತೆಗೆ Omkarappa ಈ ಮೀನಾಳನ್ನ ಆಗಾಗ ಕರ್ಕೊಂಡು ಹೋಗಿ ಅಂಗಡಿಯಲ್ಲಿ ಚಾಕ್ಲೇಟ್ ಕೂಡ ಕೊಡಿಸ್ತಾ ಇದ್ದ. ಈ Omkarappa ಮೀನಾಳನ್ನ ಅದೆಷ್ಟರ ಮಟ್ಟಿಗೆ ಮನಸ್ಸಿಗೆ ಹಚ್ಕೊಂಡಿದ್ದ ಅಂತ ಅಂದ್ರೆ, Omkarappa ನ ತಂದೆ ತಾಯಿ ಕೂಡ ಇನ್ನ ಚಿಕ್ಕ ಹುಡುಗಿಯ ಜೊತೆ ನೀನು ಓಡಾಡೋದು ನಮ್ಗೆ ಇಷ್ಟ ಆಗ್ತಿಲ್ಲ ಅಂತ ಆತನನ್ನ ವಿರೋಧಿಸಿದ್ರು. ಹೀಗೆ ವಿರೋಧಿಸಿದಾಗ Omkarappa ಬೇಕಿದ್ರೆ ತಂದೆ ತಾಯಿಯನ್ನ ದೂರ ಮಾಡ್ಕೊಳ್ತೇನೆ ಹೊರತು ಆ ಹುಡುಗಿಯನ್ನ ಬಿಡಲ್ಲ ಅನ್ನುವಂತ ಮಾತಾಡಿದ್ದ. ಇದರಿಂದಾಗಿ ಮನನೊಂದಂತಹ Omkarappa ನ ತಂದೆ ಮನೆ ಬಿಟ್ಟು ಹೊರಗಡೆ ಹೋಗಿ ತಾನು ಗನ್ಮ್ಯಾನ್ ಕೆಲಸಕ್ಕೆ ಸೇರಿದ್ರು. ಇನ್ನು ಮಗ ಹೀಗೆ ಮಾಡ್ತಿರೋದು ಗೊತ್ತಿದ್ರು ಕೂಡ Omkarappa ನ ತಾಯಿ ಅಕ್ಕಪಕ್ಕದವರ ಜೊತೆ ಹೇಳ್ಕೊಂಡು ಕಣ್ಣೀರಿಡ್ತಿದ್ರೆ ಹೊರತು ಮಗನಿಗೆ ಬುದ್ಧಿ ಹೇಳುವ ಕೆಲಸ ಮಾಡಲಿಲ್ಲ. ಬುದ್ಧಿ ಹೇಳೋಕ್ ಹೋದ್ರೂ ಕೂಡ ಆತ ನಮ್ಮ ಮಾತು ಕೇಳಲ್ಲ ಅನ್ನೋದು Omkarappa ನ ತಾಯಿಯ ಮಾತು. ಹೀಗಿರುವಂತ ಸಂದರ್ಭದಲ್ಲಿ Omkarappa ಆ ಹುಡುಗಿಯನ್ನ ಕರ್ಕೊಂಡು ಅಂಗಡಿಗೆ ಕರ್ಕೊಂಡು ಹೋಗಿ ಚಾಕ್ಲೇಟ್ ಕೊಡಿಸ್ತಾ ಇರುವಾಗ ಆ ಅಂಗಡಿಯ ಮಾಲೀಕರು, ಇದೇನಿದು ಹತ್ತನೇ ಕ್ಲಾಸ್ ಓದುವಂತ ಹುಡುಗಿ ಜೊತೆ ನಿನ್ನದೇನು ವ್ಯವಹಾರ ಅಂತ ಆತನನ್ನ ಗದರಿಸಿದ್ರು. ಜೊತೆಗೆ ಇಷ್ಟು ಚಿಕ್ಕ ಹುಡುಗಿ ಜೊತೆ ಹೀಗೆ ಓಡಾಡೋದು ಅವಳಿಗೂ ತರವಲ್ಲ, ನಿನಗೂ ಕೂಡ ಅದು ಕ್ಷೇಮ ಅಲ್ಲ ಅಂತ ಹೆದರಿಸಿದ್ರು. ಅಂತ ಸಂದರ್ಭದಲ್ಲಿ ಇವಳು ನನ್ನ ಹುಡುಗಿ, ನನ್ನ ಹುಡುಗಿ ಜೊತೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನಿಮ್ಗೇನು ಅಂತ Omkarappa ಅವರಿಗೆ ತಿರುಗೇಟು ನೀಡಿದ್ದ. ಅಷ್ಟೇ ಅಲ್ಲ, ಈ ಅಂಗಡಿಯವರು ಈ ವಿಷಯವನ್ನ ಇಲ್ಲಿಗೆ ಬಿಡದೆ ಏನಾದ್ರೂ ಮಾಡಿ ಇವರಿಬ್ಬರನ್ನ ದೂರ ಮಾಡಬೇಕು, ಓದುವ ವಯಸ್ಸಿನಲ್ಲಿ ಇವರಿಗೆ ಇದೆಲ್ಲದರ ಅವಶ್ಯಕತೆ ಇಲ್ಲ ಅಂತ ತಾವೇ ಜವಾಬ್ದಾರಿ ತಗೊಂಡು ಶಾಲೆಯ ಮೆಟ್ಟಿಲು ಕೂಡ ಹತ್ತಿದ್ರು. ಶಾಲೆಗೆ ಹೋಗಿ ಮೀನಾಳ ಶಿಕ್ಷಕರಿಗೆ ಈ ವಿಷಯವನ್ನ ತಲುಪಿಸಿದ್ರು. ಮೀನಾ ಯಾವುದೋ ಹುಡುಗನ್ ಜೊತೆ ಹೀಗೆ ಓಡಾಡ್ತಿದ್ದಾಳೆ, ಇದು ಸರಿಯಲ್ಲ ಅಂತ ಕೂಡ ಹೇಳಿದ್ರು. ಹೌದೌದು, ಇದು ತಪ್ಪು ಅಂತ ಗಮನಿಸಿದಂತಹ ಶಿಕ್ಷಕರು ತಕ್ಷಣ ಮೀನಾಳಿಗೆ ಪೇರೆಂಟ್ಸ್ ಮೀಟಿಂಗ್ ಇದೆ, ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡ್ ಬಾ ಅಂತ ಹೇಳಿ ಕಳಿಸಿದ್ರು. ಆದ್ರೆ ದುರಂತ ಏನು ಅಂತ ಅಂದ್ರೆ ಪೇರೆಂಟ್ಸ್ ಮೀಟಿಂಗಿಗೂ ಕೂಡ ಮೀನಾಳ ಜೊತೆ ಹೋಗಿದ್ದು ಇದೇ Omkarappa. ಹೋಗಿ ನಾನೇ ಇವಳ ಸಂಬಂಧಿಕ, ಹೀಗಾಗಿ ನೀವು ಅದೇನಿದ್ರು ನನ್ನ ಬಳಿಯೇ ಹೇಳಿ ಅಂತ ಕೇಳಿದ್ದ Omkarappa. ಯಾವಾಗ ಕಂಪ್ಲೇಂಟ್ ಕೊಡೋದು ಅವನ ವಿರುದ್ಧವೇ ಮತ್ತು ಕಂಪ್ಲೇಂಟ್ ತಗೊಳ್ತಿರೋದು ಅವನೇ ಅಂತ ಆದಾಗ ಇವನ ಬಳಿ ಮಾತಾಡಿ ಪ್ರಯೋಜನ ಇಲ್ಲ ಅಂತ ತಿಳ್ಕೊಂಡಂತಹ ಶಿಕ್ಷಕರು ತಾವಾಗಿಯೇ ಮೀನಾಳ ಮನೆಗೆ ಹೋಗಿ
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಅವರ ತಂದೆ ತಾಯಿಗೆ ಈ ವಿಷಯವನ್ನ ತಿಳಿಸುವ ಮನಸ್ಸು ಮಾಡಿದ್ರು. ಆದ್ರೆ ಅಲ್ಲೂ ಕೂಡ ಒಂದು ನಡೆಯಬಾರದ ಅಚ್ಚರಿ ನಡೆದು ಹೋಗಿತ್ತು. ಯಾವಾಗ ಶಿಕ್ಷಕರು ಮೀನಾಳ ಮನೆಯ ಬಳಿ ಹೋಗಿದ್ರು ಆಗ ಅವರಿಗೆ ಅಲ್ಲೊಂದು ಗಾಬರಿ ಹುಟ್ಟಿಸುವಂತ ಸನ್ನಿವೇಶ ಕಂಡಿತ್ತು. ಅದೇನಂದ್ರೆ, ಮೀನಾಳ ಮನೆಯ ಕದ ತಟ್ಟಿದಂತಹ ಶಿಕ್ಷಕರಿಗೆ ಕದ ತೆಗೆದಾಗ ಕಾಣಿಸಿದ್ದು ಅದೇ Omkarappa ಮತ್ತು ಮೀನಾ. ಇಬ್ಬರು ಹುಡುಗ ಹುಡುಗಿ ಏಕಾಂತದಲ್ಲಿರುವಂತದ್ದನ್ನು ನೋಡಿದಂತಹ ಶಿಕ್ಷಕರು ಗಾಬರಿಗೊಂಡು ವಾಪಸ್ ಹೋಗಿದ್ರು. ಇದ್ಯಾಕೋ ತಲೆ ಹತ್ತುವ ಕೆಲಸವಲ್ಲ ಅಂತ ತಿಳಿದಂತಹ ಶಿಕ್ಷಕರು ತಕ್ಷಣವೇ ಸ್ಥಳೀಯ ಆಡಳಿತದ ಗಮನಕ್ಕೆ ತಂದಿದ್ರು. ಈ ವಿಷಯ ಹಾಗೂ ಹೀಗೂ ಹೋಗಿ ತಾಲೂಕು ಆಡಳಿತದ ಗಮನಕ್ಕೆ ಹೋಯ್ತು. ಮೀನಾ ಹಾಗೂ Omkarappa ಇಬ್ಬರ ನಡುವೆ ನಡೀತಾ ಇದ್ದಂಥದ್ದು ನಿಜವಾಗ್ಲೂ ಪ್ರೀತಿ ಪ್ರೇಮ ಪ್ರಣಯವ ಅಥವಾ ಅವರಿಬ್ಬರ ಮನೆಯವರು ಸೇರಿ ಇಬ್ಬರಿಗೂ ಮದುವೆ ಫಿಕ್ಸ್ ಮಾಡಿದ್ರ ಅನ್ನೋದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಇಲ್ಲ. ಯಾಕಂದ್ರೆ ಇಷ್ಟೆಲ್ಲ ವಿಷಯ ನಡೆಯೋದ್ರ ಒಳಗಾಗಿ ಆ ಮೀನಾ ಮತ್ತು ಓಂಕಾರಪ್ಪನವರಿಗೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತು. ಹುಡುಗಿ ಹತ್ತನೇ ತರಗತಿಯ ಪರೀಕ್ಷೆ ಬರೆದ ನಂತರ ಇಬ್ಬರಿಗೂ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಲಾಗಿತ್ತು. ಆ ಎಂಗೇಜ್ಮೆಂಟ್ ನಡೆಯುವ ದಿನ ಇಬ್ರು ಕೂಡ ಆಹಾ ನನ್ನ ಮದುವೆ ಅಂತೆ ಅಂತ ಹುಡುಗ ಹುಡುಗಿ ರೆಡಿ ಆಗ್ತಾ ಇದ್ರು. ಅಷ್ಟು ಹೊತ್ತಿಗೆ ತಾಲೂಕು ಆಡಳಿತದಿಂದ ಅಧಿಕಾರಿಗಳು ಅಲ್ಲಿಗೆ ಧಾವಿಸಿದ್ರು. ಧಾವಿಸಿ ಇನ್ನು ಅಪ್ರಾಪ್ತೆ ಆಗಿರುವ ಈ ಹುಡುಗಿಗೆ ಮದುವೆ ಮಾಡೋದು ಕಾನೂನು ಪ್ರಕಾರ ಅಪರಾಧ ಅಂತ ಆ ಹೆತ್ತವರಿಗೆ ತಿಳಿ ಹೇಳಿದ್ರು. ಜೊತೆಗೆ ಇವತ್ತಿನ ಎಂಗೇಜ್ಮೆಂಟ್ ನಡೆದ್ರೆ ನೀವೆಲ್ಲರೂ ಅಪರಾಧಿಗಳಾಗ್ತೀರಿ, ಎಲ್ರನ್ನೂ ಜೈಲಿಗೆ ಕಳಿಸ್ಬೇಕಾಗುತ್ತೆ ಅಂತ ಹೆದರಿಸಿದ್ರು. ಇದರ ಪರಿಣಾಮವಾಗಿ ಅವತ್ತು ನಡಿಬೇಕಾಗಿದ್ದಂತಹ ಎಂಗೇಜ್ಮೆಂಟ್ ಮುರಿದು ಬಿದ್ದಿತ್ತು. ಯಾವಾಗ ಎಂಗೇಜ್ಮೆಂಟ್ ಮುರಿದು ಬಿತ್ತೋ ಓಂಕಾರಪ್ಪನ ಮನಸ್ಸು ಕೂಡ ಮುರಿದು ಬಿತ್ತು. ಜೊತೆಗೆ ಆ ಹುಡುಗಿಯನ್ನ ಅತಿಯಾಗಿ ಹಚ್ಕೊಂಡಿದ್ದಂತಹ ಓಂಕಾರಪ್ಪನಿಗೆ ಹುಡುಗಿ ಹಾಗೂ ಅವರ ಹೆತ್ತವರ ಮೇಲೆ ಕೋಪ ಬಂದಿತ್ತು. ಈ ವಿಷಯ ಇವರಿಂದನೇ ಹೊರಗೆ ಲೀಕ್ ಆಗಿರಬಹುದು ಅಂತ ಅನುಮಾನ ಪಡ್ಲಿಕ್ಕೆ ಆರಂಭಿಸಿದ್ದ. ಜೊತೆಗೆ ಪೊಲೀಸ್ನವರು ಅಥವಾ ಅಧಿಕಾರಿಗಳು ಹೇಳೋದನ್ನ ಹೇಳಿ ನಾನು ಮಾಡೋದನ್ನೇ ಮಾಡ್ತೀನಿ ಅನ್ನೋ ರೀತಿ ಆತ ಹುಡುಗಿಯ ಹೆತ್ತವರ ಮನವೊಲಿಸ್ಲಿಕ್ಕೆ ಆರಂಭಿಸಿದ್ದ. ಇದಾದ ಕೆಲವು ದಿನಗಳ ನಂತರ ಹುಡುಗಿಯ ಮನೆಗೆ ಮತ್ತೊಮ್ಮೆ ಹೋಗಿ ಬಂದಿದ್ದ. ಆಗ ಅವರ ಇಬ್ಬರ ನಡುವೆ ಏನು ಮಾತುಕತೆ ನಡೀತು ಅನ್ನೋದು ಯಾರಿಗೂ ಸಹ ಗೊತ್ತಿಲ್ಲ. ಇದನ್ನ Omkarappa ಯಾರ ಜೊತೆಯೂ ಹೇಳ್ಕೊಂಡಿಲ್ಲ. ಆದ್ರೆ ಇದ್ದಕ್ಕಿದ್ದಂತೆಯೇ ನಿನ್ನೆ ರಾತ್ರಿ ಮಾಡಬಾರದ ಕೆಲಸವೊಂದಕ್ಕೆ Omkarappa ಕೈ ಹಾಕಿದ್ದ. ನಿನ್ನೆ ಬೆಳಗ್ಗೆ ಎಸ್ ಎಲ್ ಸಿಯ ರಿಸಲ್ಟ್ ಬಂದಿತ್ತು. ಈ ರಿಸಲ್ಟ್ ನಲ್ಲಿ ಮೀನಾ ಎಸ್ ಎಸ್ ಎಲ್ ಸಿಯನ್ನ ಪಾಸಾಗಿದ್ಲು. ತಾನು ಹತ್ತನೇ ತರಗತಿ ಪಾಸಾದೆ ಅನ್ನೋ ಖುಷಿಯಲ್ಲಿ ಅಕ್ಕಪಕ್ಕದವರಿಗೆ ಸ್ವೀಟ್ ಹಂಚಿದ್ದ ಮೀನಾ ಇವತ್ತು ರಾತ್ರಿ ನಡೆಯಬಾರದ ಘಟನೆ ಒಂದು ನಡೆಯುತ್ತೆ ಅಂತ ಎಣಿಸಿರ್ಲಿಲ್ಲ. ಇದ್ದಕ್ಕಿದ್ದಂತೆ ಈ Omkarappa ಮೀನಾಳ ಮನೆಗೆ ನುಗ್ಗಿದ್ದ. ಆ ಸಂದರ್ಭದಲ್ಲಿ ಮೀನಾ ಹಾಗೂ ಅವಳ ತಾಯಿ ಒಟ್ಟಿಗೆ ಮಲಗಿದ್ರು. ತಾಯಿಯ ಎದುರೇ ಮೀನಾಳನ್ನ ದರದರನೆ ಎಳೆದುಕೊಂಡು ಮನೆಯಿಂದ ಸ್ವಲ್ಪ ದೂರಕ್ಕೆ ಹೋದಂತ Omkarappa ಮೀನಾಳ ಜೊತೆ ಅದೇನೋ ಗದ್ದಲವನ್ನ ಮಾಡ್ಲಿಕ್ಕೆ ಆರಂಭಿಸಿದ್ದ. ಏನ್ ನಡೀತಾ ಇದೆ ಅಂತ ನೋಡ್ಲಿಕ್ಕೆ ಹೋದ ತಾಯಿಗೆ ಗಾಬರಿಯಾಗಿತ್ತು. ಯಾಕಂದ್ರೆ Omkarappa ಮೀನಾಳನ್ನ ಹಿಡಿದು ಬಾರಿಸ್ಲಿಕ್ಕೆ ಆರಂಭಿಸಿದ್ದ. ಯಾವಾಗ ತನ್ನ ಮಗಳ ಮೇಲೆ ಆತ ಕೈ ಮಾಡೋದು ನೋಡಿದ್ರು ಮೀನಾಳ ತಾಯಿ, ನನ್ನ ಮಗಳಿಗೆ ನಾನೇ ಹೊಡೆದಿಲ್ಲ, ನೀನ್ಯಾಕಪ್ಪ ಹೊಡಿತೀಯಾ ಅಂತ ಪ್ರಶ್ನೆ ಮಾಡಿದ್ರು. ತಕ್ಷಣವೇ ಸಿಟ್ಟಿಗೆದ್ದಂತ Omkarappa ತನ್ನ ಬಳಿ ಇದ್ದಂತ ಮಚ್ಚಿನಿಂದ ಅವರ ತಾಯಿಯನ್ನ ಕತ್ತರಿಸಿ ಹಾಕಿದ್ದ. ತಾಯಿಯ ರಕ್ತವನ್ನ ನೋಡಿದ ಮೀನಾ ಕಿಟಾರನೆ ಕಿರಿಚ್ಲಿಕ್ಕೆ ಆರಂಭಿಸಿದ್ಲು. ತಕ್ಷಣವೇ ಹೋಗಿ ಮೀನಾಳನ್ನ ಕೂಡ ಎಳೆದುಕೊಂಡು ಹೋಗಿ ಆಕೆಯ ಕತ್ತನ್ನ ಬರ್ಬರವಾಗಿ ಕತ್ತರಿಸಿ ಕೊಂದು ಹಾಕಿದ್ದ. ತಾನು ಮದುವೆ ಆಗ್ಬೇಕಿದ್ದ ಹುಡುಗಿಯನ್ನೇ ಕೊಲ್ಲುವ ಮಟ್ಟಿಗಿನ ವಿಕೃತ ಈ ಓಂಕಾರಪ್ಪನಿಗೆ ಯಾಕೆ ಬಂತೋ ಗೊತ್ತಿಲ್ಲ. ಆದ್ರೆ ಇಂಥವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಮತ್ತೊಮ್ಮೆ ಯಾರೂ ಕೂಡ ಈ ರೀತಿ ಮಾಡದಂತಾಗ್ಬೇಕು. ಅದರ ಜೊತೆಗೆ ಹೆತ್ತವರು ಕೂಡ ತಮ್ಮ ಮಕ್ಕಳು ಶಾಲೆಗೆ ಹೋಗುವಂತ ಸಂದರ್ಭದಲ್ಲಿ ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅನ್ನೋದನ್ನ ಗಮನಿಸುವಂತ ಬುದ್ಧಿ ಬರಬೇಕು. ಎಲ್ರಿಗೂ ಕೂಡ ತನ್ನ ಮಕ್ಕಳು ಎಲ್ಲರ ಮಕ್ಕಳಂತಲ್ಲ ಅಂತ ಅನ್ನಿಸಿಯೇ ಅನಿಸುತ್ತೆ. ಜೊತೆಗೆ ಒಂದು ವೇಳೆ ಈ ತರದ್ದನ್ನು ನೋಡಿದಾಗ ಹಲವರು ಮದುವೆಯನ್ನ ಕೂಡ ಫಿಕ್ಸ್ ಮಾಡ್ತಾರೆ. ಅದೇ ತಪ್ಪನ್ನೇ ಮೀನಾ ಅವರ ತಂದೆ ತಾಯಿ ಕೂಡ ಮಾಡಿದ್ದು. ಆರಂಭದಲ್ಲಿಯೇ ಗೊತ್ತಾದಾಗ ಇದನ್ನ ವಿರೋಧಿಸಿ ಮಗಳನ್ನ ಬುದ್ಧಿ ಹೇಳಿ ದಾರಿಗೆ ತಂದಿದ್ರೆ ಸರಿಯಾಗಿರ್ತಿತ್ತು. ಯಾವಾಗ ಅವರು ಅಪ್ರಾಪ್ತ ಮಗಳನ್ನೇ ಮದುವೆ ಮಾಡ್ಲಿಕ್ಕೆ ಯೋಜನೆ ಹಾಕಿದ್ರೋ ಅಲ್ಲಿಗೆ ಎಲ್ಲವೂ ದಾರಿ ತಪ್ಪಿತ್ತು. ಓಂಕಾರಪ್ಪನವರಿಗೆ ಈ ರೀತಿ ನಡೆಸೋದು ನಿಜವಾಗಲೂ ಕೂಡ ಒಂದು ಬೆಂಬಲವನ್ನು ನೀಡಿದಂತೆ ಆಗತ್ತೆ. ಹೀಗಾಗಿ ಹೆತ್ತವರು ಕೂಡ ತಮ್ಮ ಮಕ್ಕಳು ಗಂಡು ಮಕ್ಕಳಾಗಿರ್ಲಿ ಅಥವಾ ಹೆಣ್ಣು ಮಕ್ಕಳಾಗಿರ್ಲಿ ಅವರ ಬಗ್ಗೆ ಜವಾಬ್ದಾರಿಯುತವಾಗಿರ್ಬೇಕು. ಅದೇನೇ ಇರಲಿ, ಕರ್ನಾಟಕದಲ್ಲಿ ಒಂದರ ಮೇಲೊಂದರಂತೆ ಇಂಥ ಘಟನೆಗಳು ನಡೀತಾ ಇರೋದು ನಿಜಕ್ಕೂ ಕೂಡ ದುರ್ದೈವದ ಸಂಗತಿ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.